ಕಾಲಿವುಡ್ ಸಿನಿರಂಗದಲ್ಲಿ ಹೆಚ್ಚುತ್ತಿದೆ ಡಿವೋರ್ಸ್ ಕೇಸ್. ಒಂದಲ್ಲ ಎರಡಲ್ಲ, ದಶಕದ ಜೀವನಕ್ಕೆ ಫುಲ್ ಸ್ಟಾಪ್. ಅತ್ಯುತ್ತಮ ನಿರ್ಧಾರವೆಂದ ಅಸುರನ್ ಸಂಗೀತ ನಿರ್ದೇಶಕ. ಈಗಂತೂ ಡಿವೋರ್ಸ್ ಕೇಸ್ಗಳ ಸಂಖ್ಯೆ ಹೆಚ್ಚಾಗಿದೆ. ಒಂದು ವರ್ಷವಿರಲಿ, 2 ವರ್ಷವಿರಲಿ, ಒಂದು ದಶಕ, 2 ದಶಕ ಒಟ್ಟಿಗೆ ಜೀವಿಸಿದವರು ಕೂಡ ಡಿವೋರ್ಸ್ ಹಿಂದೆ ಬಿದ್ದಿರೋ ಸುದ್ದಿಗಳು ಆಘಾತ ಉಂಟು ಮಾಡ್ತಿವೆ. ಅನ್ಯೋನ್ಯತೆ ಎನ್ನುವುದು ಫೋಟೋ, ವಿಡಿಯೋಗಷ್ಟೇ ಸೀಮಿತವಾಗ್ತಿದೆ. ಅದರಲ್ಲೂ ಸಿನಿಮಾ ರಂಗದಲ್ಲಿ ಇದು ತುಸು ಹೆಚ್ಚೇ ಚಾಲ್ತಿಯಲ್ಲಿದೆ. ಕಾಲಿವುಡ್ ಯಶಸ್ವಿ ಜೋಡಿ ಧನುಷ್, ಐಶ್ವರ್ಯ ದೂರಾದ ಬೆನ್ನಲ್ಲೇ ಮತ್ತೊಂದು ಡಿವೋರ್ಸ್ ಸುದ್ದಿ ಕಾಲಿವುಡ್ ಅಂಗಳವನ್ನ ತಲ್ಲಣಗೊಳಿಸಿದೆ. ಆತ ಟಾಲಿವುಡ್, ಕಾಲಿವುಡ್ ಸಿನಿ ಅಂಗಳದ ಭರವಸೆಯ ಸಂಗೀತ ನಿರ್ದೇಶಕ. ತೆರೆ ಮೇಲೆ ಮ್ಯೂಸಿಕ್ನಂತೆ ಮ್ಯಾಜಿಕ್ ಮಾಡೋ ನಟ ಕೂಡ ಹೌದು. ಸ್ಟಾರ್ ನಟರ ಸಿನಿಮಾಗಳಿಗೂ ಈತನ ಮ್ಯೂಸಿಕ್ಕೇ ಬೇಕು. ಡಾರ್ಲಿಂಗ್, ರಾಜಾರಾಣಿ, ಆಡುಕಾಲಂ, ಥೇರಿ, ಅಸುರನ್, ಸುರರೈ ಪೊಟ್ರು ಸಿನಿಮಾಗಳು ಈತನ ಐಡೆಂಟಿಟಿ. ಯುವ ಸಂಗೀತ ನಿರ್ದೇಶಕನಾಗಿ ಹಲವು ಪ್ರಶಸ್ತಿಗೆ ಮುತ್ತಿಟ್ಟಿರುವ ಈತ ತನ್ನ 11 ವರ್ಷದ ವೈವಾಹಿಕ ಜೀವನಕ್ಕೆ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಆತ ಬೇರಾರೂ ಅಲ್ಲ, GV Prakash Kumar. ಪತ್ನಿ ಸೈಂಧವಿ ಜೊತೆಗಿನ 11 ವರ್ಷದ ದಾಂಪತ್ಯ ಜೀವನಕ್ಕೆ GV Prakash Kumar full stop ಇಟ್ಟಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸತಿಪತಿಗಳಿಬ್ಬರೂ ತಮ್ಮ ದೂರಾಗುವಿಕೆ ಬಗ್ಗೆ ಪೋಸ್ಟ್ ಹಾಕಿ ಖಚಿತಪಡಿಸಿದ್ದಾರೆ. ಇಬ್ಬರ ನಿರ್ಧಾರವನ್ನ ಗೌರವಿಸುವಂತೆ ಕೇಳಿಕೊಂಡಿದ್ದಾರೆ. 2005ರಿಂದ ಗಾಯಕನಾಗಿ, ಸಂಗೀತ ನಿರ್ದೇಶಕನಾಗಿ, ನಟನಾಗಿ ಗುರುತಿಸಿಕೊಂಡಿರುವ GV Prakash Kumar ಸಂಗೀತದ ದೈತ್ಯ ಪ್ರತಿಭೆ AR Rahman ಸಂಬಂಧಿ. 2013ರಲ್ಲಿ ಹಿನ್ನೆಲೆ ಗಾಯಕಿ ಹಾಗೂ ಸಹಪಾಠಿ ಸೈಂಧವಿಯನ್ನ ಪ್ರೀತಿಸಿ ಮದುವೆಯಾದ ಇವರಿಗೆ ಒಂದು ಮುದ್ದಾದ ಮಗುವಿದೆ. ಇದು ತಮ್ಮಿಬ್ಬರ ಅತ್ಯುತ್ತಮ ನಿರ್ಧಾರ ಎಂದು ತಿಳಿಸಿರುವ 36 ವರ್ಷದ GV Prakash Kumar Samantha, Dhanush, Amala Paul ಲಿಸ್ಟ್ಗೆ ಸೇರ್ಪಡೆಯಾಗಿದ್ದಾರೆ.